ಟಿಪ್ಪು ಸುಲ್ತಾನ್ ಅವ್ರ ಮೇಲೆ ಏನೇನೋ ಮಾತಾಡ್ತಾರೆ ಇವರೆಲ್ಲ. ಇವ್ರ ಸೌಜನ್ಯತೆನ ಇವರು ಮೊನ್ನೆ ಯತ್ನಾಳ ಮುಧೋಳದಲ್ಲಿ ಮಾತಾಡಿದಾರಲ್ಲ, ಇವ್ರು ಸೌಜನ್ಯತೆ ತೋರಿಸ್ಕೊಡ್ತಾ ಇದ್ರು. ಯಾರಿಗೂ ಇವ್ರು ಯಾರು ಹುಟ್ಟಿ ಅದು ಪ್ರಶ್ನೆ ಹಾಕೊಳ್ಳಿ. ಅವರು ಈ ದೇಶಕ್ಕೆ ಹುಟ್ಟ್ಯಾರೋ ಏನ್ ಬೇರೆ ದೇಶದವ್ರು ಹುಟ್ಟ್ಯಾರೋ ಅಂತ ಬದಲು ಈ ದೇಶದಾಗ ಹುಟ್ಟಿದವ್ರ ಬಗ್ಗೆ ಯಾರಿಗೆ ಹುಟ್ಟಿರ ಅಂತ ಅಂದ್ಮೇಲೆ ಇವ್ರು ಯಾರಿಗೆ ಹುಟ್ಟ್ಯಾರ ಅಂತ ನನ್ನ ಪ್ರಶ್ನೆ ಇಲ್ಲ. ಇವ್ರು ಯಾರು ಹುಟ್ಟಿದ್ದಾರೆ? ಇವರು ಭಾರತ ದೇಶದವ್ರು ಹುಟ್ಟಿದಾರ, ಬೇರೆ ದೇಶದಾಗ ಹುಟ್ಟಿ ಬಂದವರು? ಅವ್ರು ಪಾದಯಾತ್ರೆ ಮಾಡಿದವ್ರು ಯಾರು? 200 750 ಕಿಲೋಮೀಟರ್ ಕೂಡಲ ಸಂಗಮದಿಂದ ಬೆಂಗಳೂರುವರೆಗೂ.
ಅದನ್ನೇ ಅವತ್ತು ಮಾಡಿದವ್ರು ಇವತ್ತು ಮುಂಚೂಣಿಯಲ್ಲಿ ಬರಬೇಕು, ಧ್ವನಿ ಎತ್ತಬೇಕು ಅಂತಾನೆ.
ನೋಡ್ರಿ ನೋಡ್ರಿ, ನಮ್ಗೆ ಗೊತ್ತೈತಿ. ಸುಮ್ಮನೆ ಯಾರೋ ಶಾಸಕರು ಬಂದಿಲ್ಲ, ಇವ್ರು ಬಂದಿಲ್ಲ ಅಂತ ಆರೋಪ ಮಾಡೋದು ಸರಿಯಲ್ಲ. ಒಂದು ಪಕ್ಷಕ್ಕೆ ಸೀಮಿತವಾಗಿ ಕೆಲಸ ಮಾಡೋದು ಬಂದ್ಲಕ್ ಬಿಡ ಅಂತ ಹೇಳ್ತೀನಿ ಸ್ವಾಮಿಗಳಿಗೆ. ಯತ್ನಾಳ ಗುಲಾಮರ ಅಲ್ಲ ನಾವು ಯಾರು. ಯತ್ನಾಳ ಗುಲಾಮಗಿರಿ ಆದ್ರೆ ನಾವು ಯಾರು ಕೇಳೋದಿಲ್ಲ. ನಮ್ಮದೇ ಆದ ಸಂಘಟನೆ ಇದೆ, ನಾವು ಹೋರಾಟ ಮಾಡ್ತೀವಿ. ಸಮಾಜಕ್ಕೆ ಕಟ್ಟೋದು ಗೊತ್ತೈತಿ, ಸಮಾಜಕ್ಕೆ ಮೀಸಲಾತಿ ಕೊಡಿಸೋದು ನಮ್ಗೆ ಗೊತ್ತೈತಿ.
ಬಿಜೆಪಿ ಆಡಳಿತದಲ್ಲಿದ್ದಂತಹ ಸಂದರ್ಭದಲ್ಲಿ ತಮ್ಮಲ್ಲಿರುವಂತಹ ಫೋರ್ಸ್ ಈಗ ಅದು ಕಡಿಮೆ ಆಗ್ತಾ, ಒಬ್ಬ ರಾಷ್ಟ್ರೀಯ ಅಧ್ಯಕ್ಷರಾಗಿ ಈಗ ಎಲ್ಲಿ ಕಾಣಿಸ್ಬೇಕು?
ನೋಡ್ರಿ, ಯಾವ ಫೋರ್ಸು ಕಡಿಮೆ ಆಗಿಲ್ಲ, ಯಾವುದೂ ಇಲ್ಲ. ಸರ್ವೋಚ್ಚ ನ್ಯಾಯಾಲಯದಲ್ಲಿ ನ್ಯಾಯಾಂಗದ ಅಂಗಳದಲ್ಲಿದ್ದಾಗ ನಾವೇನಾದ್ರೂ ನಿರ್ಣಯ ಮಾಡೋಕ್ಕಾಗತ್ತಾ? ಇದು ಒಬ್ಬ ಕಾನೂನನ್ನು ಅರ್ಥ ಮಾಡ್ಕೊಂಡು ಮಾತಾಡ್ಬೇಕು. ಏನು ಹಿಂದೆ ಬೊಮ್ಮಾಯಿ ಇದ್ದಾಗ ಬೊಮ್ಮಾಯಿ ತಾಯಿ ಮೇಲೆ ಆಣೆ ಮಾಡಿದ, ಏನ್ ನಮ್ಮ ಸಿದ್ದರಾಮಯ್ಯವ್ರ ತಾಯಿ ಮೇಲೆ ಆಣೆ ಮಾಡ್ಯಾರ? ಯಡಿಯೂರಪ್ಪ ಸದನದಲ್ಲಿ ನಾನು ಮೀಸಲಾತಿ ಕೊಡ್ತೀನಿ ಅಂತ ಭರವಸೆ ಕೊಟ್ಟ, ಏನ್ ನಮ್ಮ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಸದನದಲ್ಲಿ ಭರವಸೆ ಕೊಟ್ಟಿದ್ರ? ಕೊಟ್ಟವರು ಅವ್ರು ತಪ್ಪು ಮಾಡಿದ್ದಾರೆ, ಕೊಡ್ಬೇಕಾಗಿತ್ತು. ಇದನ್ನ ಕೊಡ್ಸೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದೀವಿ. ನಮ್ಮ ಹೋರಾಟ ನಿಂತಿಲ್ಲ, ನಾವು ನಿಲ್ಸೂ ಇಲ್ಲ. ಆದ್ರೆ ನ್ಯಾಯಾಲಯದ ಅಂಗಳದಲ್ಲಿದ್ದಾಗ ನಾವೇನು ಮಾತಾಡಕ್ಕಾಗಲ್ಲ, ಜನರಿಗೆ ತಪ್ಪು ಸಂದೇಶ ಕೊಡಬಾರ್ದು. ಇವತ್ತು ಕಂಟೆಂಪ್ಟ್ ಆಗ್ತವೆ, ಸರ್ಕಾರ ಏನಾದ್ರು ನಿರ್ಧಾರ ಮಾಡಿದ್ರೆ ಕಂಟೆಂಪ್ಟ್ ಆಗ್ತದೆ. ಇವ್ರು ಸುಮ್ಮನೆ ತಪ್ಪು ಮಾಹಿತಿ ಕೊಟ್ಟುಕೊಂಡು ಜನರ ಮುಂದೆ ಆ ಯತ್ನಾಳನ ಮಾತು ಕೇಳ್ಕೊಂಡು ಯತ್ನಾಳ ಬಾಯಿಗೆ ಬಂದಾಗ ಮಾತಾಡ್ಕೋತಾರೆ ಇರ್ತಾನೆ. ಅವ್ನಿಗೆ ಏನೈತಿ ಮಾನ ಮರ್ಯಾದೆ ಈ ರಾಜ್ಯದೊಳಗ? ಸ್ವಲ್ಪ ದಿವ್ಸ ತಡ್ರಿ, ಏನಾಗುತ್ತೆ ಇವನ್ ಕತೆಯನ್ನು ನೋಡೋಣ.
ಸರ್, ಇನ್ನೊಂದು ಮಾತು ಹೇಳಿದ್ರು, ತಾಂತ್ರಿಕ ಕಾರಣಗಳಿದ್ರೆ ಸುಯಿಯನ್ನ ವಿಳಂಬ ಆಗಲಿ, ಆದ್ರೆ ಲಿಂಗಾಯತರನ್ನ ಕೇಂದ್ರಕ್ಕೆ OBC ಸೇರ್ಸಂತಂದು ಯಾಕೆ ಶಿಫಾರಸ್ ಮಾಡಬಾರ್ದು ಸಿದ್ದರಾಮಯ್ಯ ಅವರು?
ಸಿದ್ದರಾಮಯ್ಯನವರು ನೋಡಿ, ಬಹಳ ಸ್ಪಷ್ಟವಾಗಿ ನಾನು ಈ ಸಂದರ್ಭದಲ್ಲಿ ಒಂದು ಮಾತನ್ನು ಹೇಳಕ್ ಇಚ್ಛೆ ಪಡ್ತೇನೆ.
ಮಾಡಿದ್ದಾರೆ
ಲಿಂಗಾಯತರನ್ನ ಅವರು ಹಿಂದೆನೆ ಪ್ರತ್ಯೇಕ ಧರ್ಮ ಮಾಡೋದಕ್ಕೆ ಕೇಂದ್ರ ಸರ್ಕಾರಕ್ಕೆ ಶಿಫಾರಸು ಮಾಡಿದ್ದಾರೆ. ನಮ್ಮ ಸರ್ಕಾರ, ಹಿಂದಿನ ಸರ್ಕಾರ ಮಾಡಿದೆ 2013ರಿಂದ 18ರಲ್ಲಿ OBC ಪಟ್ಟಿಯಲ್ಲಿ ಮಾಡೋದಕ್ಕೆ ಇವತ್ತು ಯಾರು ಒಗ್ಗಟ್ಟಾಗಿ ಹೋಗಿಲ್ಲಲ್ಲ ಇನ್ನೂ ತನ.
OBC ಪಟ್ಟಿ.
ಯಾರು ಹೋಗಿದ್ದಾರೆ? ಒಬ್ರು 2A ಕೇಳ್ತಾರೆ, ಒಬ್ರು 2D ಕೇಳ್ತಾರೆ, ಒಬ್ರು 2C ಕೇಳ್ತಾರೆ. ಈ ತರ ಕೇಳಿದ್ರೆ ಆಗತ್ತಾ? ಒಟ್ಟಾರೆ ಎಲ್ಲ ಲಿಂಗಾಯತರು ಹೋಗಿ ನಾವು ಒಗ್ಗಟ್ಟವಾಗಿ ನಿಂತ್ರೆ, ನಾವು ಅದನ್ನೇ ಕೇಳ್ತಾ ಇದೀವಲ್ಲ, ಎಲ್ಲ ಲಿಂಗಾಯತ ಒಳಪಂಗಡಗಳಿಗೆ ಕೇಂದ್ರ ಸರ್ಕಾರದ OBC ಮೀಸಲಾತಿ ಕೊಡಬೇಕು. ನಾವೆಲ್ಲಿ ಬೇಡ ಅಂದಿಲ್ಲಲ್ಲ, ನಾವು ಮುಖ್ಯಮಂತ್ರಿಗಳಿಗೆ ಅದಕ್ಕೆ ಒತ್ತಡ ಇದ್ದೇ ಇದೆ, ಎಲ್ಲ ಸಮುದಾಯಗಳು ಕೇಳಿದ್ದಾರೆ, ಅದನ್ನ ಮಾಡ್ತೀನಿ ಅಂತ ಭರವಸೆ ಕೊಟ್ಟಿದ್ದಾರೆ ಅವರು. ಸುಮ್ಮನೆ ಏನೇನೋ ಆರೋಪ ಹೊರಿಸೋದು, ಒಬ್ಬರನ್ನ ದೂರ ಅವ್ರ ಮೇಲೆ ದ್ವೇಷದಿಂದ ಮಾತಾಡೋದು ಸರಿಯಲ್ಲ. ಇದು ಸ್ವಾಮಿಗಳು ಮಾಡುವಂಥದ್ದಲ್ಲ. ರಾಜಕಾರಣ ಬಿಟ್ಟು ಮಠದಲ್ಲಿ ಇರಬೇಕು ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಮೀಸಲಾತಿ ಹೊರತುಪಡಿಸಿ ಸರ್, ಕೊನೆಯದಾಗಿ ಮೀಸಲಾತಿ ಹೊರತುಪಡಿಸಿ ಈಗ ಮುನಿರತ್ನ ವಿರುದ್ಧ ಒಂದು ಹನಿ ಟ್ರಾಪ್ ಆರೋಪ ಕೇಳಿ ಬಂದಿರುವಂತದ್ದು.
ರೀ, ಮುನಿರತ್ನಂದ್ ಏನ್ ಕತಿ ಕೇಳ್ತೀರಿ? ಒಂದ ಎರಡ ಇನ್ನು ನೋಡ್ರಿ.